ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ 35 ನ್ಯೂಸ್. ನಾನು ವಿಶ್ವ ಗಾಯಕ್ವಾಡ್. 1919 ಏಪ್ರಿಲ್ 13ರಂದು ಒಂದು ದೊಡ್ಡ ದಂಗೆ ನಡೆಯಬಹುದೆಂದು ಮನವರಿಕೆ ಮಾಡಿಕೊಂಡ ಡಯರ್ ಎಲ್ಲ ಸಭೆಗಳನ್ನು ನಿಷೇಧಿಸಿದರೂ ಈ ಸೂಚನೆಯನ್ನು ವ್ಯಾಪಕವಾಗಿ ಪ್ರಸಾರ ಮಾಡಲಾಗಿಲ್ಲ ಮತ್ತು ಅನೇಕ ಗ್ರಾಮಸ್ಥರಲ್ಲಿ ಬೈಸಾಖಿ ಹಬ್ಬವನ್ನು ಆಚರಿಸಲು ಮತ್ತು ಇಬ್ಬರು ರಾಷ್ಟ್ರೀಯ ನಾಯಕರಾದ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲೇವ್ ಅವರ ಬಂಧನ ಮತ್ತು ಗಡಿಪಾರು ವಿರುದ್ಧ ಶಾಂತಿಯುತವಾಗಿ ಪ್ರತಿಭಟಿಸಲು ಬಾಗ್ನಲ್ಲಿ ಒಗ್ಗೂಡಿದರು. ಏಪ್ರಿಲ್ 13, 1919ರಂದು ಬೆಳಗ್ಗೆ 9 ಗಂಟೆಗೆ ಸಾಂಪ್ರದಾಯಿಕ ಬೈಸಾಖಿ ಹಬ್ಬವಾದ ಡಯರ್ ಅಮೃತ್ಸರದ ಮೂಲಕ ಹಲವಾರು ನಗರ ಅಧಿಕಾರಿಗಳೊಂದಿಗೆ ಪ್ರಯಾಣ ಬೆಳೆಸಿದರು. ನಗರವನ್ನು ಪ್ರವೇಶಿಸಲು ಅಥವಾ ಬಿಡಲು ಪಾಸ್ ವ್ಯವಸ್ಥೆಯನ್ನು ಜಾರಿಗೆ ತರುವುದಾಗಿ, ಆ ರಾತ್ರಿ 8 ಗಂಟೆಗೆ ಪ್ರಾರಂಭವಾಗುವ ಕರ್ಫ್ಯೂ ಮತ್ತು ನಾಲ್ಕು ಅಥವಾ ಹೆಚ್ಚಿನ ವ್ಯಕ್ತಿಗಳ ಎಲ್ಲ ಮೆರವಣಿಗೆಗಳು ಮತ್ತು ಸಾರ್ವಜನಿಕ ಸಭೆಗಳ ಮೇಲೆ ನಿಷೇಧವನ್ನು ಘೋಷಿಸಿದರು. ಘೋಷಣೆಯನ್ನು ಇಂಗ್ಲಿಷ್, ಉರ್ದು, ಹಿಂದಿ ಮತ್ತು ಪಂಜಾಬಿ ಭಾಷೆಗಳಲ್ಲಿ ಓದಲಾಯಿತು ಮತ್ತು ವಿವರಿಸಲಾಯಿತು. ಆದರೆ ಅನೇಕರು ಅದನ್ನು ಗಮನಿಸಲಿಲ್ಲ ಅಥವಾ ನಂತರವೇ ಅದರ ಬಗ್ಗೆ ತಿಳಿದುಕೊಂಡರು. ಏನ್ಮತ್ತೆ ಸ್ಥಳೀಯ ಪೊಲೀಸರಿಗೆ ಜಲಿಯನ್ ವಾಲಾಬಾಗ್ನಲ್ಲಿ ಯೋಜಿತ ಸಭೆಯ ಬಗ್ಗೆ ಮೌಖಿಕ ಮತ್ತು ಜನಸಂದಣಿಯಲ್ಲಿ ಸರಳ ಉಡುಪಿನಲ್ಲಿರುವ ಪತ್ತೆದಾರಿಗಳ ಮೂಲಕ ಮಾಹಿತಿ ಬಂದಿತು. ಡೈಯರ್ಗೆ ಸಭೆಯ ಬಗ್ಗೆ 12:40ಕ್ಕೆ ತಿಳಿಸಲಾಯಿತು ಮತ್ತು ಅದನ್ನು ಹೇಗೆ ನಿರ್ವಹಿಸಬೇಕೆಂದು ನಿರ್ಧರಿಸಲು ಸುಮಾರು 1 ಗಂಟೆ 30 ನಿಮಿಷದವರೆಗೆ ಮರಳಿದರು. ಮಧ್ಯಾಹ್ನದ ಹೊತ್ತಿಗೆ ಅಮೃತ್ಸರದ ಹರ್ಮಂದಿರ್ ಸಾಹಿಬ್ ಬಳಿಯ ಜಲಿಯನ್ ವಾಲಾಬಾಗ್ ದಲ್ಲಿ ಸಾವಿರಾರು ಭಾರತೀಯರು ಜಮಾಯಿಸಿದರು. ಹಾಜರಿದ್ದ ಅನೇಕರು ಮೊದಲು ಸ್ವರ್ಣ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು ಮತ್ತು ಮನೆಗೆ ಹೋಗುವಾಗ ಬಾಗ್ ಮೂಲಕ ಹಾದು ಹೋಗುತ್ತಿದ್ದರು. ಬಾಗ್ 6ರಿಂದ 7 ಎಕರೆ ವಿಸ್ತೀರ್ಣದ ತೆರೆದ ಪ್ರದೇಶವಾಗಿತ್ತು. ಸರಿಸುಮಾರು 200 ಬೈ 200 ಗಜಗಳು ಗಾತ್ರದಲ್ಲಿತ್ತು ಮತ್ತು ಎಲ್ಲ ಕಡೆಗಳಲ್ಲೂ ಸುಮಾರು 10 ಅಡಿ ಎತ್ತರ ಗೋಡೆಗಳಿಂದ ಆವೃತವಾಗಿತ್ತು. 3ರಿಂದ 4 ಅಂತಸ್ತಿನ ಎತ್ತರದ ಮನೆಗಳ ಬಾಲ್ಕನಿಗಳು ಬಾಗನ್ನು ಕಡೆಗಣಿಸುತ್ತಿದ್ದವು ಮತ್ತು ಐದು ಕಿರಿದಾದ ಪ್ರವೇಶದ್ವಾರಗಳು ಆದರೆ ಮೇಲೆ ತೆರೆದಿದ್ದವು. ಹಲವಾರು ಬೀಗ ಹಾಕಬಹುದಾದ ದ್ವಾರಗಳನ್ನು ಹೊಂದಿದವು. ಮಳೆಗಾಲದಲ್ಲಿ ಇದನ್ನು ಬೆಳೆಗಳೊಂದಿಗೆ ನೆಡಲಾಗಿದ್ದರೂ ವರ್ಷದ ಉಳಿದ ಭಾಗವು ಸ್ಥಳೀಯ ಸಭೆ ಸ್ಥಳ ಮತ್ತು ಮನರಂಜನಾ ಪ್ರದೇಶವಾಗಿ ನಿರ್ವಹಿಸುತ್ತಿತ್ತು. ಬಾಗ್ನ ಮಧ್ಯಭಾಗದಲ್ಲಿ ಒಂದು ಸಮಾಧಿ ಮತ್ತು ಸುಮಾರು 20 ಅಡಿ ವ್ಯಾಸದ ಭಾಗಶಃ ನೀರಿನಿಂದ ತುಂಬಿದ ದೊಡ್ಡ ಬಾವಿ ಇತ್ತು. ಅಮೃತ್ಸರವು ಹಿಂದಿನ ದಿನದಲ್ಲಿ ಹಾದು ಹೋಗುವ ಯಾತ್ರಿಕರಲ್ಲದೆ ವಾರ್ಷಿಕ ಬೈಸಾಖಿ ಕುದುರೆ ಮತ್ತು ದನಗಳ ಜಾತ್ರೆಗೆ ಹಾಜರಾಗುತ್ತಿದ್ದ ರೈತರು, ವ್ಯಾಪಾರಿಗಳು ಮತ್ತು ವ್ಯಾಪಾರಿಗಳಿಂದ ತುಂಬಿತು. ನಗರ ಪೊಲೀಸರು ಆ ಮಧ್ಯಾಹ್ನ 2 ಗಂಟೆಗೆ ಜಾತ್ರೆಯನ್ನು ಮುಚ್ಚಿದ್ದರಿಂದ ಅದರಲ್ಲಿ ಭಾಗವಹಿಸುತ್ತಿದ್ದ ಅನೇಕರು ಜಲಿಯನ್ವಾಲಾ ಬಾಗ್ಗೆ ತೆರಳಿದರು. ಇದು ಹತ್ಯಾಕಾಂಡದ ಪ್ರಾರಂಭವಾದ ಅಲ್ಲಿ ಇದ್ದ ಜನರ ಸಂಖ್ಯೆಯನ್ನು ಮತ್ತಷ್ಟು ಹೆಚ್ಚಿಸಿತ್ತು.
ಬಾಗ್ ಮೇಲೆ ಹಾರಲು ಮತ್ತು ಜನಸಂದಣಿಯ ಗಾತ್ರವನ್ನು ಅಂದಾಜು ಮಾಡಲು ಡೈಯರ್ ಒಂದು ವಿಮಾನವನ್ನು ವ್ಯವಸ್ಥೆ ಮಾಡಿದರು. ಸುಮಾರು 6,000 ಎಂದು ಅವರು ವರದಿ ಮಾಡಿದರು. ಆದಾಗ್ಯೂ ಡೈಯರ್ ಬರುವ ಹೊತ್ತಿಗೆ 10,000ರಿಂದ 20,000 ನಡುವೆ ಜನಸಮೂಹ ಸೇರಿತ್ತು ಎಂದು ಹಂಟರ್ ಆಯೋಗ ಅಂದಾಜಿಸಿದೆ. ಡೈಯರ್ ಮತ್ತು ಅಮೃತ್ಸರದ ಹಿರಿಯ ನಾಗರಿಕ ಪ್ರಾಧಿಕಾರ ಡೆಪ್ಯೂಟಿ ಕಮಿಷನರ್ ಇರ್ವಿಂಗ್ ಜನಸಮೂಹ ಸೇರುವುದನ್ನು ತಡೆಯಲು ಅಥವಾ ಅವರನ್ನು ಶಾಂತಿಯುತವಾಗಿ ಚದುರಿಸಲು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಇದು ನಂತರ ಡೈಯರ್ ಮತ್ತು ಇರ್ವಿಂಗ್ ಇಬ್ಬರ ಮೇಲೂ ಗಂಭೀರ ಟೀಕೆಗೆ ಗುರಿಯಾಯಿತು. ಸಭೆಯ ನಿಗದಿತಂತೆ ಸಮಯ 5:30ಕ್ಕೆ ಪ್ರಾರಂಭವಾದ ಒಂದು ಗಂಟೆಯ ನಂತರ ಡಯರ್ 50 ಸೈನಿಕರ ಗುಂಪಿನೊಂದಿಗೆ ಬಾಗ್ಗೆ ಬಂದರು. 50 ಜನರು 303 ಲೀಟರ್ ಎನ್ಫೀಲ್ಡ್ ಬೋಲ್ಟ್ ಆಕ್ಷನ್ ರೈಫಲ್ಗಳಿಂದ ಶಸ್ತ್ರಸಜ್ಜಿತರಾಗಿದ್ದರು. ಬ್ರಿಟಿಷರಿಗೆ ಅವರ ಸಾಬೀತಾದ ನಿಷ್ಠೆಯಿಂದ ಡಯರ್ ನಿರ್ದಿಷ್ಟವಾಗಿ ಗೋರ್ಖಾ ಮತ್ತು ಸಿಖ್ ಜನಾಂಗೀಯ ಗುಂಪುಗಳಿಂದ ಪಡೆಗಳನ್ನು ಆಯ್ಕೆ ಮಾಡಿರಬಹುದು. ಅವರು ಮಷಿನ್ಗಳಿಂದ ಶಸ್ತ್ರಸಜ್ಜಿತವಾದ ಎರಡು ಶಸ್ತ್ರಸಜ್ಜಿತ ಕಾರುಗಳನ್ನು ಸಹ ತಂದಿದ್ದರು. ಆದಾಗ್ಯೂ ವಾಹನಗಳು ಕಿರಿದಾದ ಪ್ರವೇಶದ್ವಾರದ ಮೂಲಕ ಆವರಣವನ್ನು ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಜಲಿಯನ್ ವಾಲಾ ಬಾಗ್ ಎಲ್ಲ ಕಡೆಗಳಲ್ಲೂ ಮನೆಗಳು ಮತ್ತು ಕಟ್ಟಡಗಳಿಂದ ಸುತ್ತುವರಿದಿತ್ತು ಮತ್ತು ಕೇವಲ ಐದು ಕಿರಿದಾದ ಪ್ರವೇಶದ್ವಾರಗಳನ್ನು ಹೊಂದಿತ್ತು. ಅವುಗಳಲ್ಲಿ ಹೆಚ್ಚಿನವು ಶಾಶ್ವತವಾಗಿ ಲಾಕ್ ಆಗಿದ್ದವು. ಮುಖ್ಯ ದ್ವಾರವು ತುಲನಾತ್ಮಕವಾಗಿ ಅಗಲವಾಗಿತ್ತು, ಆದರೆ ಯಾರು ಹೊರಬರದಂತೆ ಶಸ್ತ್ರಸಜ್ಜಿತ ವಾಹನ ಬೆಂಬಲಗಳೊಂದಿಗೆ ಪಡೆಗಳಿಂದ ಭಾರೀ ಕಾವಲು ಕರೆಯಿತು. ಜನಸಮೂಹ ಚದುರಿ ಹೋಗುವಂತೆ ಎಚ್ಚರಿಕೆ ನೀಡಿದೆ. ಡೈಯರ್ ತನ್ನ ಸೈನಿಕರಿಗೆ ಮುಖ್ಯ ನಿರ್ಗಮನವನ್ನು ನಿರ್ಬಂಧಿಸಲು ಮತ್ತು ಲಭ್ಯವಿರುವ ಕಿರಿದಾದ ನಿರ್ಮಾಣಗಳ ಮುಂದೆ ಜನಸಂದಣಿ ಅತ್ಯಂತ ದಟ್ಟವಾದ ವಿಭಾಗಗಳ ಕಡೆಗೆ ಗುಂಡು ಹಾರಿಸಲು ಆದೇಶಿಸಿದನು. ಅಲ್ಲಿ ಭಯಭೀತರಾದ ಜನಸಮೂಹವು ಬಾಗ್ನಿಂದ ಹೊರಹೋಗಲು ಪ್ರಯತ್ನಿಸುತ್ತಿತ್ತು. ಸುಮಾರು 10 ನಿಮಿಷಗಳ ಕಾಲ ಗುಂಡಿನ ದಾಳಿ ಮುಂದುವರಿಯಿತು. ಪುರುಷರು, ಮಹಿಳೆಯರು, ವೃದ್ಧರು ಮತ್ತು ಮಕ್ಕಳು ಸೇರಿದಂತೆ ನಿರಾಯುಧ ನಾಗರಿಕರು ಕೊಲ್ಲಲ್ಪಟ್ಟರು. ಈ ಘಟನೆಯನ್ನು ಅಮೃತ್ಸರ್ ಹತ್ಯಾಕಾಂಡ ಎಂದೇ ಕರೆಯಲಾಯಿತು. ಸೈನಿಕರು ತಮ್ಮ ಮದ್ದುಗುಂಡುಗಳಲ್ಲಿ ಸುಮಾರು ಮೂರನೇ ಒಂದು ಭಾಗದಷ್ಟು ಗುಂಡು ಹಾರಿಸಿದ ನಂತರ ಕದನ ವಿರಾಮವನ್ನು ಆದೇಶಿಸಲಾಯಿತು. ಈ ಕ್ರಮದ ಉದ್ದೇಶ ಸಭೆಯನ್ನು ಚದುರಿಸುವುದು ಅಲ್ಲ, ಆದರೆ ಅವಿಧೇಯತೆಗಾಗಿ ಭಾರತೀಯರನ್ನು ಶಿಕ್ಷಿಸುವುದು ಎಂದು ಅವರು ನಂತರ ಹೇಳಿದರು. ಮರುದಿನ ಡಯರ್ ಒಂದು ವರದಿಯಲ್ಲಿ, ಜನಸಮೂಹದಲ್ಲಿ 200ರಿಂದ 300 ಜನರು ಸಾವನ್ನಪ್ಪಿದ್ದಾರೆಂದು ನಾನು ಕೇಳಿದ್ದೇನೆ. ನನ್ನ ಕಡೆಯಿಂದ 1650 ಸುತ್ತು ಗುಂಡು ಹಾರಿಸಲಾಯಿತು ಎಂದು ಹೇಳಿದರು. ಗುಂಡಿನ ದಾಳಿಯಿಂದಾಗಿ ನೇರವಾಗಿ ಉಂಟಾದ ಅನೇಕ ಸಾವುಗಳ ಹೊರತಾಗಿ ಕಿರಿದಾದ ದ್ವಾರಗಳಲ್ಲಿ ಕಾಲ್ತುಳಿತದಲ್ಲಿ ನಜ್ಜುಗುಜ್ಜಾಗಿ ಅಥವಾ ಗುಂಡಿನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಕಾಂಪೌಂಡ್ಗಳಲ್ಲಿ ಇರುವ ಒಂಟಿ ಬಾವಿಗೆ ಹಾರಿ ಹಲವಾರು ಜನರು ಸಾವನ್ನಪ್ಪಿದರು. ಸ್ವಾತಂತ್ರ್ಯದ ನಂತರ ಸ್ಥಳದಲ್ಲಿ ಇರಿಸಲಾದ ಫಲಕದಲ್ಲಿ 120 ಶವಗಳನ್ನು ಬಾವಿಯಿಂದ ತೆಗೆಯಲಾಗಿದೆ ಎಂದು ಹೇಳಲಾಗಿದೆ. ಡೈಯರ್ ಸಾಮಾನ್ಯ ಸಮಯಕ್ಕಿಂತ ಮುಂಚಿತವಾಗಿ ಕರ್ಫ್ಯೂ ಸಮಯವನ್ನು ವಿಧಿಸಿದರು. ಪರಿಣಾಮವಾಗಿ ಗಾಯಾಳುಗಳು ಅವರು ಬಿದ್ದ ಸ್ಥಳದಿಂದ ಸ್ಥಳಾಂತರ ಸಾಧ್ಯವಾಗಲಿಲ್ಲ ಮತ್ತು ಅದರಿಂದ ಅವರಲ್ಲಿ ಹಲವಾರು ರಾತ್ರಿ ಸಮಯದಲ್ಲಿ ತಮ್ಮ ಗಾಯಗಳಿಂದ ಸತ್ತರು.